It is our duty and also ಈ ವಿಷಯದಲ್ಲಿ I stand with Darshan sir, because ಮೂರು ವಿಷಯ ಇದೆ. ಫಸ್ಟ್ ಒನ್ನು, ಪ್ರಥಮ್ ಸರ್ಗೆ ಯಾರು ಮಚ್ಕು ಮಚ್ಚಿಟ್ರು, ಹಾಗೆ ಡ್ಯಾಗರ್ ತೋರಿಸಿದ್ರು, ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳೋದು ನಿಮ್ಮೆಲ್ರಿಗೂ ಅವರೇ ಹೇಳಿರೋದು.
ಒಂದು ನಿಮಿಷ ಇಟ್ಕೋ ಫೋನು ಫೋನ್ ಹಿಡ್ಕೋ.
ಇನ್ಫ್ಯಾಕ್ಟ್ ಪ್ರವೋಕ್ ಮಾಡಿದ್ರು, ಹೆಸರು ಚೇಂಜ್ ಮಾಡ್ಕೊಂಡ್ಬಿಡು ನೀನು ಅಂತ. I think he knew ಫ್ಯೂಚರಲ್ಲಿ ಏನಾಗುತ್ತೆ ಅಂತ. ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನ್ನಿಸ್ತು ನಮಗೆಲ್ರಿಗೂ. ಸೊ ಅದಾದಮೇಲೆ ತುಂಬ ಅಬ್ಯೂಸಿವ್ ಆಗಿ, ತುಂಬ ರೆಸ್ಪೆಕ್ಟ್ ಇಲ್ಲದೆ ಅದೇನೋ ಚಿಟ್ಕೆಲ್ಲ ಹೊಡ್ಕೊಂಡು ವಿಗ್ಗು ಅದು ಇದು, it was not necessary ಅಂತ ಅನಿಸುತ್ತೆ. ಸಿ,
ಡೌನ್ ಮಾಡಿ ನೀನು,
ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ, ಎಲ್ರಿಗೂ ಅವ್ರಿಗೆ ಆದಂಥ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ.
ಡೌನ್ ಮಾಡಿ ನೀನು. ಡೌನ್.
ಯಾರೋ ಒಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಆಳುವನ್ ಕಲ್ಲು ಅಂತ ಎಲ್ಲರೂ ಹೊಡಿಬಾರ್ದು. ಎರಡನೇ ವಿಚಾರ, ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ವ, ಶಿವಣ್ಣನಿಗೆ ಬೇಜಾರಾಗಿರಲ್ವ, ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾ ಇರಲ್ವ, ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇರಲ್ವ, ವಿಜಯ್ ಸರ್ಗೆ ಬೇಜಾರಾಗಿರಲ್ವ, ಧನಂಜಯ್ ಅವ್ರಿಗೆ ಬೇಜಾರಾಗಿರಲ್ವ, ಎಲ್ರಿಗೂ ಬೇಜಾರಾಗಿರುತ್ತೆ ಅಫ್ಕೋರ್ಸ್. ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ. ಅಂದರೆ ಈಗ ಶಿವಣ್ಣನೇ ಆಗಲಿ, ನಮ್ಮ ಅಂಕಲೇ ಆಗಲಿ, ಅನಂತ್ ನಾಗ್ ಸರ್ಗೆ ಹಿಂಗೆಲ್ಲ ರೂಡಾಗಿ ಮಾತಾಡಿಲ್ಲ. ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿಲ್ಲ. ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು. ಈಗ ಇದನ್ನೇ ಸುದೀಪ್ ಸರ್ಗೆ ಯಾರನ್ನ ಅಂದಿದ್ರೆ ಅಥವಾ ಪುನೀತ್ ಸರ್ಗೆ ಯಾರನ್ನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ವಿ. ಇವಾಗ it's it's our time to talk, because ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ದರೆ ಆಮೇಲೆ ಜಾಸ್ತಿ ಜನ ಆಗ್ತಾರೆ, ಇದು ರಾಂಗ್ ಎಕ್ಸಾಂಪಲ್ ಆಗಿ ಸೆಟ್ ಆಗುತ್ತೆ. And it is not necessary. ಮೂರನೇ ವಿಚಾರ ಬಂದು, ಬಾಸ್, ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರೋ, ಯಾರು ನಿಮಗೆ ಬೆದರಿಕೆ ಹಾಕಿದ್ರೋ, ದಯವಿಟ್ಟು ಅವ್ರ ಮೇಲೆ ನೀವು ಆ್ಯಕ್ಷನ್ ತೊಗೊಬೇಕು.
ಕೈ ಕೈ ಕೈ.
ಅದು ಬಿಟ್ಟು ಇಲ್ಲ ಇಲ್ಲಿ ನಾನಿಲ್ಲಿ ಯಾವುದೋ ಉಪವಾಸ ಮಾಡ್ತೀನಿ, ನೀವು ಬಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ.